ಚಿಕನ್ ಪದಾರ್ಥ ಮಾಡೋದು ವ್ಲಾಗ್ ಮಾಡು ಅಂತ ಹೋದೆ, ಕರೆಂಟೇ ಹೋಯ್ತು. ಇವರು ಹೇಳುದು ಕಬಕಬೈಲಿನ ಫಾಲ್ಸ್ ನಮ್ಮ ತೋಟದಲ್ಲಿ ಉಂಟು ಅಂತ. ಎಂತ ಕಣಿಯಲ್ಲಿ ನೀರು ಹೋಗ್ತಾ ಉಂಟು, ಅದು ಸೌಂಡ್ಗೆ ಹೇಳ್ತಾ ಉಂಟು. ಅದಕ್ಕೆ ಇವರು ಹೇಳುದು ಕಬಕಬೈಲಿನ ಫಾಲ್ಸ್ ಇಲ್ಲಿ ಉಂಟು ಅಂತ. ಗಡಿಬಿಡಿ ಗಂಡ ಅಂತ ಟೈಟಲ್ ಕೊಟ್ಟದವರೇ. ಅವ್ರು ಹೇಳುದು ಉದ್ದ ಉದ್ದ ಟೈಟಲ್ ಹಾಕ್ಬಾರ್ದು, ಸಣ್ಣ ಶಾರ್ಟ್ ಆಗಿರ್ಬೇಕು ಟೈಟಲ್ ಅಂತ. ಬೆಟ್ಟು ಸಾಕಾಯ್ತಾದ್ರು ಸೊಳ್ಳೆ ಪೆಟ್ಟು, ಇಲ್ಲಿ ಬ್ಲಡ್ ಎಲ್ಲ ಕುಡಿತಾ ಉಂಟು, ಹಾಗೆ ಅದು ಸಪ್ರ ಆಗ್ತೇನೆ ಏನು. Hi, welcome back to vjkavithasworld YouTube channel. So ಇವತ್ತು ಕೂಡ daily life vlog ಮಾಡ್ತಾ ಇದ್ದೇವೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಸದ್ಯಕ್ಕೆ ಕೋಳಿ ತರ್ತಾನೆ ಅಂತ ಹೇಳಿದ್ದಾರೆ. ಸೊ ಕೋಳಿ ಪದಾರ್ಥ ಮಾಡ್ತಿದ್ದೇವೆ. ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಅತ್ತೆಯ ಅಣ್ಣ ಬಂದಿದ್ದಾರೆ, ಅಂದರೆ ನನಗೆ ದೊಡ್ಡಪ್ಪ ಆಗತ್ತೆ, ನನ್ನ ಹಸ್ಬೆಂಡಿಗೆ ಮಾವ ಆಗತ್ತೆ. ಸೊ ಅವ್ರು ಬಂದಿದ್ದಾರೆ. ಸೊ ಹಾಗಾಗಿ ಕೋಳಿ ಪದಾರ್ಥ ಮಾಡ್ತಿದ್ದೇವೆ. ಇಲ್ಲಿ ಅಕ್ಕ ಇದ್ದಾರೆ, ಮಾಡ್ತಾ ಇದ್ದಾರೆ ಕೋಳಿ ಪದಾರ್ಥ. ಕರೆಂಟ್ ಇಲ್ಲ, ತೆಂಗಿನಕಾಯಿ ಎಲ್ಲ ತುರಿದಿಟ್ಟಿದ್ದೇವೆ. ಆ ಕೋಳಿ ಪದಾರ್ಥಕ್ಕೆ ಯಾವಾಗಲೂ ತುಂಬಾ ಇದು ಕೊಬ್ಬರಿ ಆಗಿರ್ತದಲ್ಲ, ಕೊಬ್ಬರಿ ತೆಂಗಿನ ತೆಂಗಿನಕಾಯಿ ಅಂತ ಹೇಳ್ತಾರೆ ಗೊತ್ತುಂಟ? ಒಣಗಿದ, ತುಂಬಾ ಒಣಗಿದ ತೆಂಗಿನಕಾಯಿ ಆದ್ರೆ ತುಂಬಾ ಒಳ್ಳೆಯದು. ಇದನ್ನ ತುಂಬಾ ಚೆನ್ನಾಗಿ ಹುರಿಬೇಕು, ಅಂದ್ರೆ ಇದರ ಎಣ್ಣೆ ಬಿಡ್ಬೇಕು, ಅಷ್ಟು ಹುರಿಬೇಕು. ಆಗ ಒಂದು ಪದಾರ್ಥದ ಟೇಸ್ಟೇ ಬೇರೆ ಇರ್ತದೆ. ಇವರೀಗ ಸದ್ಯಕ್ಕೆ ಯಾವುದೆಲ್ಲ ಮೆಣಸು, ಗಿಡ್ಡ ಮೆಣಸು ಮತ್ತು ಉದ್ದ ಮೆಣಸು ಮಿಕ್ಸಾ ಪಾಡೋಣ ಪಾಡ ಸ್ವಲ್ಪ ಉದ್ದ ಮೆಣಸು, ಎರಡು ಕೆಜಿ ಕೋಳಿಗೆ ಆಯ್ತಾ. ಎಣ್ಣೆ ಜೊತೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ರೆ,
ಜಾಲಿ ಬರ್ತದೆ ಕೋಳಿಗೆ.
ಈ ಕೆಲವರ ಪದಾರ್ಥ ಎಲ್ಲ ತುಂಬಾ ಡಾರ್ಕ್ ರೆಡ್ ಬರ್ತದಲ್ಲ, ಅದು ಯಾಕೆ ಗೊತ್ತುಂಟಾ? ಮೆಣಸು ತುಂಬಾ ಚೆನ್ನಾಗಿ ಏನು ಫ್ರೈ ಆದ್ರೆ ಪದಾರ್ಥ ಕೆಂಪು ಕೆಂಪಾಗಿರ್ತದೆ, ಅಂದ್ರೆ ಮೆರೂನ್ ಕಲರ್ ಆಗಿ ಬರ್ತದೆ. ಈ ಕಟ್ಟದ ಕೋಳಿ ಪದಾರ್ಥ ಮಾಡಿದಾಗೆ ಇರ್ತದೆ. ಇವತ್ತು ಅಕ್ಕನ ಅಡಿಗೆ. ಗಿಡ್ಡ ಮೆಣಸು ಕೂಡ ಹಾಕಿದ್ದಾರೆ. ಅಷ್ಟು ತೆಗೆದಿಟ್ಟಿದ್ದೇವೆ. ಕೊತ್ತಂಬರಿ, ಜೀರಿಗೆ, ಆ ಇದು ಇಂಜಿನ ಕರಿಮೆಣಸು ಅಂತ ಬಂತು.
ಅದೇ ಹಾ.
ಕರಿಮೆಣಸು, ಬೇವಿ ಬೇವಿನ ಸೊಪ್ಪು, ಮತ್ತೆ ಹುಣಸೆ ಹುಳಿ ಹುಳಿ ಮತ್ತೆ ಇದು ಈರುಳ್ಳಿ, ಚಕ್ಕೆ ಲವಂಗ ಇಷ್ಟು ಉಂಟು ಅದರಲ್ಲಿ.
ಮತ್ತೆ ಇದು ಚಕ್ಕೆ ಲವಂಗ.
ಮತ್ತೆ ಇಲ್ಲಿ ಫ್ರೈ ಮಾಡ್ತಿದ್ದಾರೆ. ಎಣ್ಣೆ ಬಿಡ್ಬೇಕು, ಅಷ್ಟು ಫ್ರೈ ಆಗ್ಬೇಕು, ಆಗ ಒಂದು ಪದಾರ್ಥದ ಸ್ಮೆಲ್ ಬೇರೆನೆ ಇರ್ತದೆ.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಸಾರಿ ಬೇವಿನ ಸೊಪ್ಪು ಹಾಕಿದ್ರೆ ಸ್ವಲ್ಪ ಸ್ಮೆಲ್ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ತಿದ್ದೇವೆ. ತೆಂಗಿನ ತುರಿ.
ನನ್ ಕನ್ನಡಕ್ಕೆ ಗೊತ್ತಿತ್ತು.
ಅಂದು ಆ ವಿಡಿಯೋ ಲಕ್ಕದುಂತದೆ. ಒಂದು ಎರಡು ಮೂರು ನಾಲ್ಕು ನನ್ನ ಜೋನು
ಅದೇ ನಾಲ್ಕೆ ಒಂದಿನ ಒಂದು ಕೊಡ್ತೀನಂತ.
ಕೊಡ್ತುನಾ?
ಒಂದು.
ಹಾ, ನಾಲ್ಕು ತನ ಉಂಟು. ಆಯ್ತು, ಕತ್ಗುಟ್ಟಿ. ಗೋಣಿ ಕೊನತ್ತೇರಾ? ಹಾ, ಕೊನತ್ತೇರಿಗೆ. ಯಾರ ಪಾಪ ಬಾವಂತು ನರ್ಸರಿ ಇದೆ, ಇದರ ಬಗ್ಗೆ ಇನ್ನೊಂದ್ಸಲ ಇನ್ಫಾರ್ಮೇಶನ್ ಕೊಡ್ತೇನೆ. ಇದೆಲ್ಲ ಈಗ ಕಸಿ ಕಟ್ಟಿ ಇಟ್ಟಿದ್ದಾರೆ ಮೋಸ್ಟ್ಲಿ. ಆ ಕಡೆ ಒಳಗೆಲ್ಲ ಉಂಟು. ಸೊ ಇನ್ನೊಂದ್ಸಲ ವಿಡಿಯೋ ಮಾಡ್ತೇನೆ ಟೈಮ್ ಮಾಡಿಕೊಂಡು. ಈಗ ಸದ್ಯಕ್ಕೆ ತೋಟದ ಆಚೆ ಹೋಗ್ತಾ ಇದ್ದೇನೆ. ಮಾಮಿ ಕತ್ತಿ ಕುಟಿ ಕೊಟ್ಟರು, ನನಗೆ ಅಷ್ಟು ಗೊತ್ತಿಲ್ಲ. ಈಗ ಇವರು ಎಲ್ಲಿದ್ದಾರೆ ಅಂತ ಹುಡುಕ್ಬೇಕಷ್ಟೇ. ಇದು ಫುಲ್ ಆ ಕಡೆ, ಆ ಕಡೆಯಿಂದ ಬಂದು ಈ ಕಡೆ ಎಲ್ಲ ಫುಲ್ ತೋಟ. ಎಲ್ಲಿ ಹೋಗ್ತಾರಂತ ಗೊತ್ತಾಗುದಿಲ್ಲ, ಯಾವ ತೋಟಕ್ಕೆ ಹೋಗ್ತಾರೆ ಅಂತ. ಈಗ ಹುಡುಕಿಕೊಂಡು ಹೋಗ್ಬೇಕು ಇವರನ್ನು. ನನ್ನ ಜೊತೆ ನಾಯಿ ಕೂಡ ಬಂದಿದೆ ನೋಡಿ, ಯಾವಾಗಲೂ ಅವ್ರ ಜೊತೆ ಓಡ್ತದೆ, ಇವತ್ತು ನನ್ನ ಜೊತೆ ಬರ್ತುಂಟು. ಓಲರಿ ಓಯ್, ಹಾ ಉಲ್ಲರಾ? ಗಣೇಶರು ಇದ್ದಾರೆ. ಹಾ, ನಾನು ಬಂದೆ. ತೋಟಕ್ಕೆ ಬಂದೆ. ಅವ್ರು ಹೇಳುದು ದಿನಾ ತೋಟದ್ದು ಮಾಡಿದ್ರೆ ಅದು ಚೆನ್ನಾಗಿರುದಿಲ್ಲ, ಬೋರ್ ಆಗ್ತದಂತೆ. ಮತ್ತೆಂತ ಮಾಡುದು ನಾನು? ಚಿಕನ್ ಪದಾರ್ಥ ಮಾಡುದು ವ್ಲಾಗ್ ಮಾಡು ಅಂತ ಹೋದೆ, ಕರೆಂಟೇ ಹೋಯ್ತು. ಕರೆಂಟ್ ಹೋದದ್ದು ಬಂದದ್ದು ಈಗ ಒಂದು ಹತ್ತು ಅರ್ಧ ಗಂಟೆ ಆಯ್ತು. ಈಗ ಪದಾರ್ಥ ಮಾಡಿ ಬಂದದ್ದು. ಅಕ್ಕ ಹೋಗಿದ್ದಾರೆ ಇವತ್ತು, ಅವರ ತಾಯಿ ಮನೆಗೆ ಹೋಗಿದ್ದಾರೆ. ಅಕ್ಕ, ಬಾವ ಮತ್ತೆ ಮಗು ಹೋಗಿದ್ದಾರೆ. ಇವತ್ತು ನಾವೇ ಮನೆಯಲ್ಲಿ, ನಾನು, ನನ್ನ ಗಂಡ, ಮಗು, ಅತ್ತೆ, ಮಾವ. ಹ್ಮ್ ಯಾವಾಗ್ಲೂ ಅತ್ತೆ ತೋಟಕ್ಕೆ ಬರ್ತಾರಂತೆ. ಇವತ್ತು ಹೋಗ್ತೇನಂತ ಹೇಳಿದ್ರು, ಬೇಡ ನಾನು ಹೋಗ್ತೇನೆ ಅಂತ ಹೇಳಿದೆ.
ನನಗೆ ವಿಡಿಯೋ ಮಾಡಬೇಕಲ್ಲ, ಅದಕ್ಕೆ ಅತ್ತೆ ಹತ್ರ ಹೇಳಿದೆ ನನಗೆ ವಿಡಿಯೋ ಮಾಡ್ಲಿಕ್ಕುಂಟು, ಅಲ್ಲಿ ಹೋದರೆ ಸ್ವಲ್ಪ ವಿಡಿಯೋ ಮಾಡ್ಬೋದು, ಅದಕ್ಕೆ ನಾನು ಹೋಗ್ತೇನೆ ಅಂತ ಹೇಳಿ ಬಂದೆ. ಇಲ್ಲಿ ಕೊಕ್ಕ ಉಂಟು, ಕೊಕ್ಕ ಕೊಕ್ಕು, ಅದೇ ಚಾಕ್ಲೇಟ್ ಎಲ್ಲ ಮಾರ್ತಾರಲ್ಲ ಅದು, ಅದೆಲ್ಲ ಉಂಟು ನೋಡಿ ಆ ಕಡೆ ಹೂವಲ್ಲಿ ಕಾಣ್ತದಲ್ಲ ಅದೇ ಸೇಮ್ ಸೇಮ್ ಅದೇ.
ಓಡಿ
ಯಾವ ಬಾಬು ಜಾಡೆ ಮುಲ್ಪ ಉಮಿಲಿಜ್ಜಾ
ಬರ್ರೆ ಬರ್ಪು
ಅಲ್ಲ ಇರ ಮಿತ್ತು ರಾಪುನೆ ಉಮಿಲುಂಟಿಲ್ಲಿ ತುಂಬ ಉಂಟು ಉಮಿಲು.
ಬರ್ರೆ
ಹ್ಞೂ ಉಮಿಲು ಬರಲಿಕ್ಕೆ ಆಯಿತು. ಉಮಿಲು ಬರುವುದಕ್ಕಿಂತ ಮುಂಚೆ ಇಲ್ಲಿ ವಿಡಿಯೋ ಮಾಡಿ ಎಸ್ಕೇಪ್ ಆಗಬೇಕು. ಹ್ಞೂ ಕತ್ತಿ ಇಟ್ಕೊಂಡು ಬಂದಿದ್ದೇನೆ ದೊಡ್ಡ ಜನರಾಗೆ. ಸ್ವಲ್ಪ ಮತ್ತೆ ಅವರದ್ದು ಒಂದು ಅರ್ಧ ವಾಸಿ ಆಗಲಿ, ಆಮೇಲೆ ನಾನು ತೆಗೆದ್ರೆ ಹಾಂ ಸ್ವಲ್ಪ ಬೇಗ ಆಗ್ತದೆ. ಲಾಸ್ಟಿಗೆ ಸ್ವಲ್ಪ ಅಲ್ಲ ಬೇಕಾದ್ದು, ಹೇಳ್ಬೇಡಿ. ಮತ್ತು ಹಾಂ ಒಬ್ಬರು ಕೇಳಿದ್ರಲ್ಲ ವ್ಲಾಗ್ ನೋಡಿ, ಅದು ಅಂಗನವಾಡಿ ಫುಡ್ಡನ್ನು ಹೇಗೆ ನೀವು ಬಿಸಿ ನೀರಲ್ಲಿ ಹಾಕಿ ಕೊಡೋದಾ ಅಥವಾ ಏನಾದರೂ ಬಿಸಿ ಮಾಡಿ ಕೊಡ್ತೀರಾ ಅಂತೆಲ್ಲ ಕೇಳಿದರು. ಅದೆಂತೆಲ್ಲ ಸ್ವಲ್ಪ ಒಂದು ಎರಡು ಸ್ಪೂನ್ ರಾಗಿ ಮತ್ತು ಒಂದೆರಡು ಮೂರು ನಾಲ್ಕು ಸ್ಪೂನು ಇದು ಫುಡ್, ಅಂಗನವಾಡಿ ಫುಡ್, ಅದಕ್ಕೆ ಸ್ವಲ್ಪ ಬಿಸಿ ನೀರು ಸ್ವಲ್ಪ ಹಾಲು ಹಾಕಿ ಅದನ್ನು ಮತ್ತು ಸ್ವಲ್ಪ ಬೆಲ್ಲ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತೇನೆ. ಸೊಳ್ಳೆ ಓಡ್ತುಂಟು ನೋಡಿ. ಮಿಕ್ಸ್ ಮಾಡ್ ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಅದನ್ನು ಬಿಸಿ ಮಾಡ್ತೇನೆ. ಬಿಸಿ ಮಾಡುವಾಗ ಅದು ಕುದಿ ಕುದಿ ಬರ್ತದಲ್ವಾ, ಆ ನಂತರ ಅದನ್ನು ಆರಿಸಿ ಮತ್ತು ಸ್ವಲ್ಪ ಅದು ಆರಿದ ನಂತರ ಮಗುವಿಗೆ ಕೊಡುದು ನಾನು. ಅದನ್ನು ಕೊಡುವಾಗ ಒಂದು ಜಾಗ್ರತೆ ಆಯಿತಾ, ಎಂತಂತ ಹೇಳಿದರೆ ಅದು ಗಂಟ್ಲಲ್ಲಿ ಸಿಕ್ಕಿಕೊಳ್ಳುವುದು ಬೇಗ ಮಗುವಿಗೆ. ಹಾಗಾಗಿ ಸ್ವಲ್ಪ ನೀರನ್ನು ಕೂಡ ಇಟ್ಕೊಳ್ಳಿ. ಒಂದು ಎರಡು ಸ್ಪೂನ್ ಕೊಟ್ಟ ನಂತರ ನೀರು ಕೊಡಿ. ನೀರು ಕೊಡಬಾರ್ದು ಅಂತ ಹೇಳ್ತಾರೆ, ಬಟ್ ಗಂಟ್ಲಿಂದ ಇಳಿಬೇಕಾದ್ರೆ ನೀರು ಕೊಡಬೇಕಲ್ವಾ. ಸೊ ಹಾಗಾಗಿ ಅದನ್ನು ಕೊಡುವಾಗ ಸ್ವಲ್ಪ ಜಾಗ್ರತೆ. ಒಬ್ಬರು ಕೇಳಿದ್ರಿ, ನಾನು ಅದಕ್ಕೆ ಹೇಳಿದ್ದು ಅವರಿಗೆ ವಾಯ್ಸಲ್ಲಿ ಕಳಿಸಿದ್ದೇನೆ. ಆದರೆ ಯಾರಾದರೂ ಮಕ್ಕಳಿರೋರು ಯಾರಾದರೂ ಇದ್ದರೆ ಅವರಿಗೆ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡಿ ಹೇಳ್ತಾ ಇದ್ದೇನೆ ಅಷ್ಟೇ. ಇವತ್ತು ಬೇರೆ ತೋಟಕ್ಕೆ ಬಂದಿದ್ದೇವೆ. ನಮ್ಮದೇ ತೋಟ, ಬೇರೆ ತೋಟ. ಯಾವಾಗಲೂ ಆ ಕಡೆ ಹೋಗ್ತಿದ್ವಿ, ಮತ್ತೆ ಮತ್ತೊಂದು ತೋಟಕ್ಕೆ ಹೋದ್ವಿ. ಇವತ್ತು ಇನ್ನೊಂದು ತೋಟಕ್ಕೆ ಬಂದಿದ್ದೇವೆ. ಮತ್ತೆ ಹೂವಲ್ಲಿ ಒಂದು ಉಂಟಲ್ಲ, ಅಲ್ಲಿ ಕೂಡ ಒಂದು ತೋಟ ಆಗ್ತದೆ. ಹೂವಲ್ಲಿ ಮೇಲೆ ಗಂಡ ಇವಳೆಲ್ಲ ಹೇಳ್ತಿದ್ದಾಳೆ ಅಂತ ನೋಡ್ತಿದ್ದಾರೆ ನನ್ನ ಮುಸುಂಟಿಗೆ.
ಅರ್ಧಂಬರ್ಧ ಕನ್ನಡ, ಅರ್ಧಂಬರ್ಧ ಕನ್ನಡ.
ಆ ಎಲ್ಲ ತಟ್ಟೆ ಎಲ್ಲ ಆಗಿದೆ. ಅಲ್ಲಿ ತೋಟ ಇಡ್ತಾರೆ ಇನ್ನು. ಏತು ಕಂಗೆ ಐಟ್?
ತೋಟ ಇಡ್ತಾರೆ, ಆಯ್ತು, ತೋಟ ಇಡ್ತಾರೆ, ಗಿಡ ನಡ್ತಾರೆ ಅವನು.
ಹಾ ಅದೇ ಕಂಗಿಡ್ತಾರೆ, ಎಂತ ಗಿಡ ನಡ್ತಾರೆ. ಹಾ ಏತು ನಡ್ಪಾರ ಐಟ್?
ಹತ್ತನಾಥ್ ಹತ್ತನಾಥ್ ಮುನ್ನೂರು
ಆ ಪತ್ತನದು ಜೇತು ಪತ್ತು. ಆ ಒಂದು ಮುನ್ನೂರು ಗಿಡ ನಡ್ತಾರಂತೆ ಅಲ್ಲಿ. ಆ ಗಿಡ ನಡುವಾಗ ಇದ್ರೆ ವಿಡಿಯೋ ಮಾಡ್ತೇನೆ. ಇಲ್ಲಡೆ ಹೋದಿತ್ತು ನಮಿನಿ ಆ ಟೈಮ್ ಬಿಡು. ಏಪ ಈ ತಿಂಗಳು ಮಾಡುವೆರಾ? ಈ ತಿಂಗಳಲ್ಲಿ ಹಾಕ್ತಾರಂತ. ಹಾಗಾದ್ರೆ ನಾನು ಇದ್ದೇನೆ, ವಿಡಿಯೋ ಮಾಡ್ತೇನೆ ಇದ್ರೆ ಆಯ್ತಾ. ಯಪ್ಪ ಸೊಳ್ಳೆ ಸೊಳ್ಳೆ ಎಷ್ಟು ಸೊಳ್ಳೆ.
ಮತ್ತೆ ಅದೇ ಮಗುವನ್ನ ಮಲಗಿಸಿ ಬಂದೆ, ಅವಳು ಮಲಗಿದ್ದಾಳೆ ಸದ್ಯಕ್ಕೆ. ಈಗ ಅವಳು ಎದ್ದಳಿಗಿಂತ ಮುಂಚೆ ಇಲ್ಲಿ ಹುಲ್ಲೆಲ್ಲ ಆಗಿ ಹೋಗಬೇಕು. ನಾನು ಅಂದ್ಕೊಂಡೆ ಇವತ್ತು ದನದೆಲ್ಲ ವಿಡಿಯೋ ಮಾಡಬೇಕು ಅಂತ, ಆಗಲಿಲ್ಲ. ಮತ್ತು ಅತ್ತೆ ಹತ್ರ ಹೇಳಿದೆ, ಅದೇ ಗೋಬರ್ ಗ್ಯಾಸಿದ್ದು ಹೇಗೆ ಅಂತ ಹೇಳ್ತೀರಾ ಅಂತ, ಹೇಳ್ತೇನೆ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಸಗಣಿ ಮಿಕ್ಸ್ ಮಾಡುವಾಗ ಆ ವಿಡಿಯೋ ಹಾಕ್ತೇನೆ ನಾನು, ಅತ್ತೆ ಅದರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ಆಯಿತಾ? ಮತ್ತೆ ಹಾಂ ಇನ್ನು ಮುಂಡರಂಜಿ ಉಮಿಲ್ದುಲೆ ಎಬು ಮುಲ್ಪಲುಂಡಿ ಉಮಿಲು
ಆಯ್ತಾಯ್ತು ಆಯ್ತಾಯ್ತು. ದ ಡೆಂಗ್ಯುಂಡಿಗೆ ಪೊಕ್ಕಾಟೆ ಬರ್ತದೆ.
ಡೆಂಗ್ಯೂ ತೋಟದ ನೆಟ್ಟಾಪುಜಿ ಗಲೀಜು ನೀರಿಡು ಮಾತ್ರ.
ಬೊಕ್ಕು ಆಪು ಏರೊನ್ನೆ ಎಡ್ಡೆ ನೀರು ಆಪುಂಡು.
ಎಡೆ ನೀರಿಡೆ ಮುಲ್ಪ ಎಡ್ಡೆ ನೀರು ಉಂಡು.
ಬೊಕ್ಕ ಬೊಕ್ಕ ಎಡ್ಡೆ ನೀರತ್ತ
ಏ ಓಲ ಜಪ್ಪುನ ಸೌಂಡಿಗೆ ಉಂಡು ತೋಡುಂಡ.
ಓಲ ಫಾಲ್ಸ್.
ಇವರು ಹೇಳುದು ಕಬಕ್ಕ ಬೈಲಿನ ಫಾಲ್ಸ್ ನಮ್ಮ ತೋಟದಲ್ಲಿ ಉಂಟು ಅಂತ. ಎಂತ ಕಣಿಯಲ್ಲಿ ನೀರು ಹೋಗ್ತಾ ಉಂಟು, ಅದು ಸೌಂಡ್ಗೆ ಹೇಳ್ತಾ ಉಂಟು. ಅದಕ್ಕೆ ಅವರು ಹೇಳುದು ಕಬಕ್ಕ ಬೈಲಿನ ಫಾಲ್ಸ್ ಇಲ್ಲಿ ಉಂಟು ಅಂತ. ಹಾಗಿರ್ತಿದ್ರಲ್ಲಿ ಜನವೋ ಜನ, ನೀರು ಹರಿಯೋದು ಮಾತ್ರ ಸೌಂಡಿಗೆ ಹೇಳ್ತದೆ, ಅದು ಕಣಿದಾಗಿರ್ಬೇಕು. ಹಾ ಮತ್ತೆ ಎಂತ ಹ್ಮ್ ಮತ್ತೆಂತ ಹೇಳಿಕೊಂಟ ಗಂಡ? ಬ್ಲಾಗ್ ನೋಡಿದ್ರ ಗಡಿಬಿಡಿ ಗಂಡ? ಗಡಿಬಿಡಿ ಗಂಡ ನೀನು. ಅದು ಟೈಟಲ್ ಕೊಟ್ಟದವರೇ ಆಯ್ತಾ, ಗಡಿಬಿಡಿ ಗಂಡ ಅಂತ? ಹೌದು ನೋಡಿ, ಉಸ್ಕು ದಮ್ಮಿಲ್ಲ. ಗಡಿಬಿಡಿ ಗಂಡ ಅಂತ ಟೈಟಲ್ ಕೊಟ್ಟದವರೇ. ಅವ್ರು ಹೇಳುದು ಉದ್ದ ಉದ್ದ ಟೈಟಲ್ ಹಾಕ್ಬಾರ್ದು, ಸಣ್ಣ ಶಾರ್ಟ್ ಆಗಿರ್ಬೇಕು ಟೈಟಲ್ ಅಂತ. ಅದಕ್ಕೆ ಅವರೇ ಟೈಟಲ್ ಕೊಟ್ಟದ್ದು. ಎಲ್ಲಿಗ ಅಮ್ಮಡೆ?
ಅಮ್ಮಡಿ
ಏರ್ ಅಮ್ಮಡೆ?
ನಮ್ಮಡಿ
ಎನ್ನಮ್ಮಡೆ ಮೊನ್ನೆ ಪೋತಿಜಾರ?
ಪರೀಕ್ಷೆ ಪ್ರಭು ಬನ್ನಿ ಅಂತೆ ಹಾಯ್ ಬರ್ತದೆ.
ಒಬ್ಬೋ ಈ ಉಮಿಲಿಡ ಬಲ್ಲಿ ಮಾರೆ. ಆ ತೋಟ ಒಳ್ಳೆದಿತ್ತು, ಇಲ್ಲಿ ತುಂಬ ಉಮಿಲುಂಟು.
ಚಿಕ್ಕ ಮೆಲ್ಲ ಮುಳು ಗುಪ್ಪಾಡು
ಮೊನ್ನೆ ಯಾರೋ comment ಹಾಕಿದ್ರಲ್ಲ, ಪರದೆ ಹಾಕಿಕೊಂಡು ಬನ್ನಿ ಉಮಿಲಿದ್ದು ಅಂತ.
ಮಾರ್ಲೆ
ಸೊಳ್ಳೆ ಸೊಳ್ಳೆ ಪರದೆ ಹಾಕಿಕೊಂಡು ತೋಟಕ್ಕೆ ಹೋಗಿ ಅಂತ. ಹೇಗೆ ಹೋಗುದು ನಾನು ಸೊಳ್ಳೆ ಪರದೆ ಹಾಕಿಕೊಂಡು? ಇದು ಹಾಕ್ಬೇಕಷ್ಟೇ, ಎಂತ ಒಡಮೊಸ ಹಾಕಿಕೊಂಡು ಬರ್ಬೇಕಷ್ಟೇ. ಅವರು ಗುಂಡಿಯಲ್ಲಿದ್ದಾರೆ. ಓ ಇಷ್ಟು ಖಾಲಿ ಮಾಡಿದೆ, ಈಗ ಅವರು ಕ ಅದನ್ನು ಕ್ಲೀನ್ ಮಾಡ್ತಿದ್ದಾರೆ. ಅದುಂಟಲ್ಲ, ಅದರಲ್ಲಿ ಚೇರಂಟೆ ಮತ್ತೆ ಗಂಗೆ ಹುಳ ಅದು ಇದು ಎಲ್ಲ ಇರ್ತದೆ, ನಕ್ಕುರು. ಅದು ನನಗೆ ಸ್ವಲ್ಪ ಗಲೀಜಾಗ್ತದೆ, ಇನ್ನು ಸೆಟ್ ಆಗಬೇಕಷ್ಟೇ ಅದಕ್ಕೆಲ್ಲ. ಅದು ನನಗೆ ಆಗುದಿಲ್ಲ, ಅದಕ್ಕೆ ಅರ್ಧ ಕೆಲಸ ಮಾಡಿ ಅರ್ಧ ಅವರಿಗೆ ಹೇಳಿದ್ದೇನೆ. ನೋಡಿ ಅವರು ಕ್ಲೀನ್ ಮಾಡ್ತಾರೆ, ಅಷ್ಟು ಮಾಡಿದೆ ನೋಡಿ. ಮತ್ತೆ ಈ ಸೊಳ್ಳೆ ಕಾಟದಲ್ಲಿ ಉಂಟಲ್ಲ, ಆಗುದೇ ಇಲ್ಲ
ಏತ್ ಪನ್ಪ ಅಯ್ಯೋ.
ನೋಡಿ. ಶ್ರಮಜೀವಿ.
ಇಷ್ಟ ಆಯಿತು. ಮತ್ತು ಇಲ್ಲಿ ಮತ್ತು ಅಲ್ಲಿ ಇದು ನಾನು ಮಾಡಿದ್ದಿಷ್ಟು. ಇವತ್ತು ಸ್ವಲ್ಪ ಜಾಸ್ತಿ ಮಾಡಿದೆ ನಿನ್ನೆಗಿಂತ. ಅಲ್ಲಿ ಉಂಟು. ಒಂದು ಸಲದ ಹುಲ್ಲು ತಕೊಂಡು ಹೋದರು, ಇನ್ನೊಂದು ಎಲ್ಲ ರೆಡಿ ಉಂಟು, ಅದನ್ನಿನ್ನು ಕಟ್ಟಾಕಿ ತಕೊಂಡು ಹೋಗುದು. ಆಯಿತು ನಮ್ಮ ಮತ್ತೆ ಕೆಲಸ ಎಲ್ಲ. ಮಾತ್ರ ಉಮಿಲು ಪೆಟ್ಟು ಸಾಕಾಯಿತು. ಪದೇ ಪದೇ ಹೇಳ್ತಿದ್ದೇನೆ ಉಮಿಲು ಉಮಿಲು ಅಂತ, ಸೊಳ್ಳೆ ಆಯಿತಾ. ಅದೇ ಪೆಟ್ಟು ಸಾಕಾಯ್ತು, ಅದ್ರ ಸೊಳ್ಳೆ ಪೆಟ್ಟು. ಇಲ್ಲಿ ಬ್ಲಡ್ ಎಲ್ಲ ಕುಡಿತಾ ಉಂಟು. ಹಾಗೆ ಅದು ಸಪ್ರ ಆಗ್ತೇನೆ ಏನು ಸಪ್ರ ಆಗಬೇಕು ಸಪ್ರ ಆಗಬೇಕು ಅಂತ ಅಂದ್ಕೊಳ್ಳೋದು. ಇವರು ಹೇಳೋದು, ನೀ ದಿನ ಇಲ್ಲಿ ಹುಲ್ಲು ಬಂದು ಕರೆದ್ರೆ ನೀ ಸತ್ಯ ಸಪ್ರ ಆಗ್ತಿ ಅಂತ. ಅದಕ್ಕೆ ಬರುದು ಹಠ ಆಡಿ. ಸಪುರ ಆದರೆ ಒಳ್ಳೇದಲ್ಲ. ಹಾಂ, ಸಪುರ ಬೇಡ, ಅದು ಆಪ್ರೇಷನ್ ಅಲ್ಲ, ಹೊಟ್ಟೆ ಹೊಟ್ಟೆ ಹೋದರೆ ಸಾಕು ನನಗೆ. ಸಪುರ ಎಲ್ಲ ನನಗೆ ಇಷ್ಟ ಇಲ್ಲ, ತೋರವೇ ಇಷ್ಟ, ಆದರೆ ಹೊಟ್ಟೆ ಹೋಗಬೇಕು. ಹ್ಞೂ ಮತ್ತೆಂತ ಏನಾದರೂ ಟಿಪ್ಸ್ ಅದು ಇದು ಅಂತ ಏನಾದರೂ ಇದ್ದರೆ ಕೇಳಿ, ಹೇಳ್ತೇನೆ. ಏನಾದರೂ ನನಗೆ ಗೊತ್ತಿದ್ದರೆ ಹೇಳ್ತೇನೆ. ಮತ್ತು ನನಗೆ ಅದು ಅಷ್ಟೇನು ತುಂಬ ಎಲ್ಲ ಗೊತ್ತಾಗೋದಿಲ್ಲ. ಮತ್ತು ನಾನು ದಪ್ಪ ಆಗಲಿಕ್ಕೆ ರೀಸನ್ ಎಂತ ಗೊತ್ತುಂಟಾ? ಮೊಟ್ಟೆ ಮೊಟ್ಟೆ ಮತ್ತು ಹಾಲು ಜಾಸ್ತಿ ಕುಡಿತಿದ್ದೆ, ಹಾಗಾಗಿ ನಾನು ದಪ್ಪ ಆದ್ದು. ಈಗಲ್ಲ, ಮದುವೆ ಆದ ನಂತರ ಅಲ್ಲ, ಅದಕ್ಕಿಂತ ಮುಂಚೆ ನಾನು ದಪ್ಪ ಆಗಲಿಕ್ಕೆ ಕಾರಣ ಅದೇ ಮೊಟ್ಟೆ ಮತ್ತು ಹಾಲು. ಅದರಲ್ಲಿ ತುಂಬ ಕ್ಯಾಲ್ಶಿಯಂ ಉಂಟು ಮೊಟ್ಟೆ ಹಾಲಿನಲ್ಲಿ. ಅಂದರೆ ಹಾಲಂತ ಹೇಳಿದರೆ ಈ ದನದ ಹಾಲು, ಅಂದರೆ ಪ್ಯಾಕೆಟ್ ಹಾಲಲ್ಲ, ಮನೆಯಲ್ಲಿ ಸಿಗುವಂಥ ದನದ ಹಾಲು ಅದು. ಮತ್ತು ಅದು ರಾತ್ರಿ ಒಂದು ಗ್ಲಾಸ್ ಕುಡಿತಿದ್ದೆ. ಮತ್ತು ದಿನಾ ಒಂದೊಂದು ಮೊಟ್ಟೆ, ಅದರದ್ದು ವೈಟ್ ಮಾತ್ರ, ಅದರ ಇದು ತಿನ್ನಬಾರ್ದು, ಎಂತ ಹಳದಿ ತಿನ್ನಬಾರ್ದು, ಅದು ಗ್ಯಾಸ್ಟ್ರಿಕ್. ಗ್ಯಾಸ್ಟ್ರಿಕ್ ಇಲ್ಲ ಅಂತ ಆಲ್ಮೋಸ್ಟ್ ಉಂಟಲ್ಲ, ಕೆಲವರು ದಪ್ಪ ಆಗುದೇ ಈ ಗ್ಯಾಸ್ಟ್ರಿಕಲ್ಲಿ. ಹಾಂ, ಹಾಗಾಗಿ ಈಗ ನಾನು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ಒಂದು ಗ್ಲಾಸ್ ಬಿಸಿ ನೀರು ಕುಡಿತೇನೆ, ಅದ ಬಿಸಿ ನೀರು. ಹಾಗಾಗಿ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಇದೆ, ಹಾಗೆ ಒಳ್ಳೆಯದಂತೆ. ಸ್ವಲ್ಪ ಜೀರಿಗೆ ಹಾಕಿದರೂ ಕೂಡ ಒಳ್ಳೆಯದು. ಜೀರಿಗೆ ಫುಲ್ ಬಾಯಿಗೆ ಒಳಗೆ ಹಾಕಿ ಮತ್ತೆ ನೀರು ಕುಡಿದ್ರೂ ಕೂಡ ಒಳ್ಳೆಯದು, ಅದು ತುಂಬ ಅದರಲ್ಲಿ ರಿಲೀಫ್ ಆಗುತ್ತೆ. ಅಬ್ಬಾ, ನನಗೆ ಕೈ ಬಚ್ಚಿತು. ಮತ್ತೆಂತ ಅಷ್ಟೇ. ಹಾಂ, ಮತ್ತೆ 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 ಅಂತ ಹೇಳಿ ಹೇಳಿ ಸಾಕಾಯಿತು ನನಗೆ. ಈಗ ಅಲ್ಲಿ ನಾವು ಮೊದಲು ಬಂದಲ್ಲಿ ಕೂತ್ಕೊಂಡ್ರೆ ಚಂದ ಗಾಳಿಯೆಲ್ಲ ಬೀಸ್ತಾ ಇತ್ತು. ಈ ಸೆಕೆಗಾಲದಲ್ಲೆಲ್ಲ ಬರಬೇಕು. ಸೆಕೆಗಾಲದಲ್ಲೆಲ್ಲ ಬಂದರೆ ಉಂಟಲ್ಲ, ಅಲ್ಲಿ ಮೇಲೆ ಕಾಣ್ತದೆ ನೋಡಿ ಗ್ರೌಂಡ್ ಥರ. ಅದು ಗ್ರೌಂಡಲ್ಲ, ಗುಡ್ಡೆ ಆಗಿತ್ತು ಅದು. ಅದೆಲ್ಲ ಮೊನ್ನೆ ಗೆಲ್ಲೆಲ್ಲ ಕರ್ದು ಹಾಕಿದ್ದಾರೆ, ಗೆಲ್ಲೆಲ್ಲ ಕರ್ದು ಹಾಕಿದ್ದಾರೆ, ಅದೇ ತೋಟ ಇಡಲಿಕ್ಕೆ ಅಂತೆ. ಹಾಗಾಗಿ ಈಗ ಇವರು ಬರಲಿಕ್ಕೆ ಆಯಿತು. ಜೋರೊಂದು ಬೊಳ್ಳ ಬರ್ತದೆ ಈಗ ಮಾತ್ರ ನೋಡಿ, ಮುಗಾಲಾಕಿದೆ, ಅಂದರೆ ಮೋಡ ಕವಿದ ವಾತಾವರಣ ಉಂಟು. ಈಗ ಜೋರೊಂದು ಮಳೆ ಬರಲಿಕ್ಕೆ ಆಗಿದೆ, ಬರಲಿಕ್ಕೆ ಆಗಿದೆಲ್ಲ ಆಲ್ರೆಡಿ ಬಂತು. ಇವರು ಬಂದ ತಕ್ಷಣ ಇದನ್ನು ಕಟ್ಟಿ ಓಡಿದೆ.
ಮಗು ಎದ್ದೇಳಿಕ್ಕೆ ಆಯ್ತಂತ ಈಗ. ಅತ್ತೆ ಇದ್ದಾರೆ, ಅತ್ತೆ ಮತ್ತು ಮಾವ ಇದ್ದಾರೆ, ಹಾಗಾಗಿ ಸ್ವಲ್ಪ ಧೈರ್ಯ. ಅತ್ತೆಗೆ ಅದು ಇದು ಅಂತೆಲ್ಲ ಕೆಲಸ ಇರ್ತದೆ ಪಾಪ. ಅದೇ ನಾ ಹೇಳಿದೆಲ್ಲ ಗೋಬರ್ ಗ್ಯಾಸ್, ಅದಕ್ಕೆಲ್ಲ ಅದಕ್ಕೆಲ್ಲ ರೆಡಿ ಮಾಡಬೇಕು, ಸಗಣಿದೆಲ್ಲ ಎಲ್ಲ ಮಾಡ್ತಾರೆ. ನಿಜವಾಗ್ಲೂ ಗ್ರೇಟ್ ಅಲ್ಲ. ಅವರಿಗೆ ಸಹ ಇಲ್ಲಿ ಬರುವಾಗ ಎಂತ ಗೊತ್ತಿರಲಿಲ್ಲಂತೆ ಮದುವೆಯಾಗಿ ಬರುವಾಗ, ಮತ್ತೆಲ್ಲ ಕಲ್ತುಕೊಂಡು ಇಷ್ಟೆಲ್ಲ ಮಾಡಿದ್ರಂತ ಹೇಳುವಾಗ ಈಗಿನ ಜನ್ರೇಷನ್ ಕೂಡ ಹಾಗೆ ಮಾಡಬೇಕಲ್ಲ, ಅದಕ್ಕೆ ಗೊತ್ತಿದ್ದಷ್ಟು ಕಲಿಯುವ ಅಂತ ಅಷ್ಟೇ. ಹ್ಞೂ ಮಾವ ಹೇಳ್ತಾ ಇದ್ರು ಎಂತ ಅವಳಿಗೆ ಎಂತ ಗೊತ್ತಿರಲಿಲ್ಲ, ಇಲ್ಲಿ ಬಂದೆಲ್ಲ ಕಲ್ತಿದ್ದಾರೆ ನೋಡಿ. ಒಂದು ಗದ್ದೆಯಲ್ಲಿ ಹೋಗಿ ಗೊತ್ತಿಲ್ಲ ಅಂದರೆ ಅವರು ಸಿಟಿ ಮಾಮಿ ಅತ್ತೆ ಇಲ್ಲಿ ಬಂದು ಕಲ್ತಿದ್ದಾರೆ. ನಾವು ಹಳ್ಳಿಯಲ್ಲಿರೋದು, ನಮಗಿದೆಲ್ಲ ಗೊತ್ತಿರಬೇಕಿತ್ತು, ಬಟ್ ನಮಗೆ ತೋಟ ಇಲ್ಲಲ್ಲ ಮನೆಯವರಿಗೆ ನಮ್ಮ ಮಾಣಿಯಲ್ಲಿ, ಹಾಗಾಗಿ ಬಂದರು. ಎಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ, subscribe ಮಾತ್ರ ಮಾಡಿ ಆಯಿತಾ. ವೀಡಿಯೋ ನೋಡಿ ನೋಡಿ ಹಾಗೆ ಇರಬೇಡಿ. subscribe ಅಂತ ಹೇಳಿದರೆ ಗೊತ್ತಲ್ಲ, ಕೆಳಗೆ subscribe ಅಂತ ಇರ್ತದೆ, S U B S C R I B E subscribe, ಅದನ್ನು ಮಾಡಿ ಆಯಿತಾ. ಅದು ತುಂಬ ಹೆಲ್ಪ್ ಆಗ್ತದೆ ನಿಮ್ಮಿಂದ. subscribe ಮಾಡಿದರೆ ನೆಕ್ಸ್ಟ್ ವೀಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರ್ತದಲ್ಲ, ಹಾಗಾಗಿ subscribe ಮಾಡಿ ಆದಷ್ಟು. ಸೊ ನಾಳೆ ವೀಡಿಯೋ ಸಿಗೋದಿಲ್ಲ ಅಯ್ಯ. ಎಸ್, ನಾಳಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.